ಗೀತಾ ಮಹಾತ್ಮೆ. ಭಗವಂತನ ವಿಭೂತಿಯ ಕುರಿತು ಶ್ರೀಕೃಷ್ಣನ ಮೂಲಕ ಕೇಳಿ ತಿಳಿದುಕೊಂಡ ಅರ್ಜುನ ಆತನ ಅವ್ಯಯವಾದ ರೂಪವನ್ನು ನೋಡುವ ಕುತೂಹಲವನ್ನು ವ್ಯಕ್ತಪಡಿಸುತ್ತಾನೆ. ಅರ್ಜುನನ ಸಾಧಾರಣ ಕಣ್ಣುಗಳಿಂದ ಭಗವಂತನ ಅಲೌಕಿಕವಾದ ಈಶ್ವರೀಯವಾದ ವಿಶ್ವರೂಪವನ್ನು ಕಾಣಲು ಅಸಾಧ್ಯವಾದುದರಿಂದ ಭಗವಂತ ಅವನಿಗೆ ದಿವ್ಯ ಚಕ್ಷುವನ್ನು ಕರುಣಿಸಿ ಇಡೀ ಲೋಕವನ್ನು ವ್ಯಾಪಿಸಿರುವ ತನ್ನ ವಿಶ್ವರೂಪವನ್ನು ತೋರಿಸುತ್ತಾನೆ. ಅಧ್ಯಾಯ ಹನ್ನೊಂದರ ಹತ್ತೊಂಬತ್ತನೇ ಶ್ಲೋಕದಲ್ಲಿ ಭಗವಂತನ ಅವಿನಾಶಿ ತೇಜಸ್ವಿ ಮಹಿಮೆಯನ್ನು ಕಂಡ ಅರ್ಜುನ ಭಗವಂತನಲ್ಲಿ ಹೇಳುತ್ತಾನೆ: ಅನಾದಿಮಧ್ಯಾಂತಮನಂತವೀರ್ಯಂ ಅನಂತಬಾಹುಂ ಶಶಿಸೂರ್ಯನೇತ್ರಂ ಪಶ್ಯಾಮಿ ತ್ವಾಂ ದೀಪ್ತಹುತಾಶವಕ್ತ್ರಂ ಸ್ವತೇಜಸಾ ವಿಶ್ವಮಿದಂ ತಪಂತಂ. ಅರ್ಜುನನು ಭಗವಂತನ ವಿರಾಟ ರೂಪದಲ್ಲಿ ಅನೇಕ ಭುಜಗಳು, ಅನೇಕ ತೋಳುಗಳು, ಅನೇಕ ಬಾಯಿಗಳು, ಅನೇಕ ಕಣ್ಣುಗಳು ಮತ್ತು ಅಸಂಖ್ಯಾತ ರೂಪಗಳು ಎಲ್ಲ ಕಡೆಗಳಲ್ಲೂ ವ್ಯಾಪಿಸಿರುವುದನ್ನು ಕಾಣುತ್ತಾನೆ. ಆದಿ ಮಧ್ಯ ಅಂತ್ಯವಿಲ್ಲದ ಭಗವಂತನನ್ನು ಅರ್ಜುನನು ತಾನು ಇದ್ದಲ್ಲಿಂದಲೇ ನೋಡುತ್ತಾನೆ. ತೇಜಸ್ಸಿನ ಪುಂಜವಾಗಿರುವ ಭಗವಂತನಲ್ಲಿ ಇನ್ನೂ ಹಲವಾರು ಸ್ವರೂಪಗಳನ್ನು ಅರ್ಜುನ ನೋಡುತ್ತಾನೆ. ಅವನಿಗೆ ಮೂರು ಲೋಕಗಳನ್ನೊಳಗೊಂಡ ಸಮಸ್ತ ಬ್ರಹ್ಮಾಂಡ, ಸೃಷ್ಟಿ ಸ್ಥಿತಿಲಯ ಕಾರ್ಯಗಳೆಲ್ಲವನ್ನೂ ತನ್ನೊಳಗೆ ಹೊಂದಿರುವ ಭಗವಂತನ ಅನಂತವಾದ ವಿರಾಟ್ ರೂಪದ ದರ್ಶನ ತಾನು ನಿಂತಿರುವಲ್ಲಿಂದ ಆಗಲಿಲ್ಲ. ಸೂರ್ಯಚಂದ್ರರೇ ನೇತ್ರಗಳಾಗಿರುವ ಪ್ರಜ್ವಲಿತ ಅಗ್ನಿಯಂತೆ ಮುಖವುಳ್ಳವನಾಗಿ ಮತ್ತು ಅತ್ಯಂತ ತೇಜಸ್ಸಿನಿಂದ ಇಡೀ ಲೋಕವನ್ನೇ ಬೆಳಗುವವನಾಗಿರುವ ಭಗವಂತನನ್ನು ಅರ್ಜುನ ನೋಡುತ್ತಿದ್ದಾನೆ. ನಿನ್ನ ಈ ತೇಜೋರಾಶಿಯ ಪ್ರಭೆಯನ್ನು ಪೂರ್ಣವಾಗಿ ಕಾಣಲಾಗುತ್ತಿಲ್ಲ. ಇಡೀ ಜಗತ್ತನ್ನೇ ವ್ಯಾಪಿಸಿರುವ ನೀನು ಅತ್ಯಂತ ಶ್ರೇಷ್ಠನು ಎಂದು ಅರ್ಜುನನು ವಿಸ್ಮಯದಿಂದ ಭಗವಂತನಲ್ಲಿ ಹೇಳುತ್ತಾನೆ. ಹರಿ ಓಂ.